Darshan and gang ಸಿಕ್ಕಿ ಬಿದ್ದಿದ್ದೇ ರಣರೋಚಕ ಸ್ಟೋರಿ. ಕೊಲೆಯಾದ ದಿನ ನಟ ದರ್ಶನ್ಗೆ ರಾತ್ರಿ ಇಡೀ ವಾಟ್ಸಪ್ ಕಾಲ್. ರೇಣುಕಾಸ್ವಾಮಿ ಸಾವನ್ನಪ್ಪುತ್ತಿದ್ದಂತೆ ಗಾಬರಿಯಾದ darshan ಗ್ಯಾಂಗ್ ಶವ ಡಿಸ್ಪೋಸ್ ಮಾಡಲು ನಡೆದಿತ್ತು ಮೂವತ್ತು ಲಕ್ಷದ ಡೀಲ್. ಶೆಡ್ನಲ್ಲಿ ಕೆಲಸ ಮಾಡ್ತಿದ್ದ ಫಿನಾನ್ಸ್ ಹುಡುಗರ ಜೊತೆ ಡೀಲ್ ಮಾಡ್ಕೊಂಡಿದ್ದಾರೆ. ಡೀಲ್ ನಂತರ ಮೋರಿಗೆ ಶವ ಎಸೆದು ಬಂದು ಶೆಡ್ನಲ್ಲಿ ಕೆಲಸ ಮಾಡುತ್ತಿದ್ದ ಹುಡುಗರು. ಆದ್ರೆ ಬೆಳಿಗ್ಗೆ ಶವ ಪತ್ತೆ ಆಗ್ತಿದ್ದಂತೆ darshan ಅಂಡ್ ಗ್ಯಾಂಗ್ಗೆ ಟೆನ್ಷನ್ ಟೆನ್ಷನ್. ಹೀಗಾಗಿ ನಾಲ್ವರು ಆರೋಪಿಗಳ ಸರೆಂಡರ್ ಆಗಲು ಸೂಚನೆಯನ್ನ ಕೊಟ್ರು. ಕೇಸು ದಿಕ್ಕು ತಪ್ಪಿಸಲು ಫಿನಾನ್ಸ್ ವಿಚಾರಕ್ಕೆ ಮರ್ಡರ್ ಆಗಿರೋದಾಗಿ ಹೇಳಿಕೆಯನ್ನ ಕೊಟ್ರು. ಆದ್ರೆ ಅನುಮಾನ ಬಂದ ಪೊಲೀಸರಿಂದ ಆರೋಪಿಗಳಿಗೆ ಫುಲ್ ಗ್ರಿಲ್ ಆಗಿದೆ. ವಿಚಾರಣೆ ನಡೆಸಿದ್ದಾಗ ನಾಲ್ವರಿಂದ ಬೇರೆ ಬೇರೆ ಹೇಳಿಕೆ ಬಂತು. ಕೊನೆಗೆ darshan ಪಾತ್ರದ ಬಗ್ಗೆ ಬಾಯ್ಬಿಟ್ಟ ಒಬ್ಬ ಆರೋಪಿ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಟ darshan ಎ ಟು ಆರೋಪಿ. darshan ಸೇರಿದಂತೆ ಹದಿಮೂರು ಮಂದಿ ಆರೋಪಿಗಳು ಈಗಾಗಲೇ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. darshan ಅಂಡ್ ಗ್ಯಾಂಗ್ ಸಿಕ್ಕಿ ಬಿದ್ದಿದ್ದೇ ಒಂದು ರಣರೋಚಕ ಸ್ಟೋರಿ. ಕೊಲೆಯಾದ ದಿನ ನಟ ದರ್ಶನ್ಗೆ ರಾತ್ರಿ ಇಡೀ ವಾಟ್ಸಪ್ ಕಾಲ್ ಬಂದ್ಬಿಟ್ಟಿದೆ. ರೇಣುಕಾಸ್ವಾಮಿ ಸಾವನ್ನಪ್ತಿದ್ದಂತೆ ಗಾಬರಿ ಆಗಿಬಿಟ್ಟಿದ್ದಾರೆ darshan ಅಂಡ್ ಗ್ಯಾಂಗ್. ಶವ ಡಿಸ್ಪೋಸ್ ಮಾಡಲು ಮೂವತ್ತು ಲಕ್ಷದ ಡೀಲ್ ಆಗಿಬಿಟ್ಟಿದೆ. ಶೆಡ್ನಲ್ಲಿ ಯಾರು ಕೆಲಸ ಮಾಡ್ತಿದ್ರು ಫಿನಾನ್ಸ್ ಹುಡುಗರು, ಇವರ ಜೊತೆ ಮೂವತ್ತು ಲಕ್ಷದ ಡೀಲ್ ಮಾಡ್ಕೊಂಡಿದ್ರು. ಡೀಲ್ ನಂತರ ಶವವನ್ನ ಮೋರಿಗೆ ಎಸ್ದು ಬಂದಿದ್ದಾರೆ. ಮೋರಿಗೆ ಎಸ್ದು ಬಂದು ತಮ್ಮ ಪಾಡಿಗೆ ತಾವು ಏನು ಆಗದಂತೆ ಕೆಲಸ ಮಾಡ್ಕೊಂಡಿದ್ರು. ಆದ್ರೆ ನಿಜವಾದ ಸ್ಟೋರಿ ನಡೆದಿದ್ದು ಬೆಳಿಗ್ಗೆ ಯಾವಾಗ ಶವ ಪತ್ತೆ ಆಗ್ತಿದ್ದಂತೆ darshan ಮತ್ತು ಗ್ಯಾಂಗಿಗೆ ಟೆನ್ಷನ್ ಶುರು ಆಗ್ಬಿಡುತ್ತೆ. ಅಯ್ಯೋ ಸಿಕ್ಬಿಡ್ತೀವಾ, ಶವವನ್ನ ಡಿಸ್ಪೋಸ್ ಮಾಡಿದೀವಿ, ರಸ್ತೆಯ ಬದಿಯಲ್ಲಿ ಎಸ್ದು ಬಂದಿದ್ದಾರೆ ಅಂತ ಶೆಡ್ ಹುಡುಗರು ಏನಿದ್ದಾರೆ darshan ಅಂಡ್ ಇಡೀ ಗ್ಯಾಂಗ್ ಗಾಬರಿ ಆಗಿಬಿಡುತ್ತೆ. ಹೀಗಾಗಿ ನಾಲ್ವರು ಆರೋಪಿಗಳು ಸರೆಂಡರ್ ಆಗುವಂತ ಆಲೋಚನೆಯಿಂದ ಸರೆಂಡರ್ ಆಗ್ಲಿಕ್ಕೆ ಹೋಗ್ತಾರೆ. ಕೇಸನ್ನ ದಿಕ್ಕು ತಪ್ಪಿಸಲು ಫಿನಾನ್ಸ್ ವಿಚಾರಕ್ಕಾಗಿ ಮರ್ಡರ್ ಮಾಡಿರೋದಾಗಿ ಹೇಳಿಕೆಯನ್ನ ಕೊಡ್ತಾರೆ. ನಾಲ್ಕು ಜನ ಆರೋಪಿಗಳೇನಿದ್ದಾರೆ ಬೇರೆ ಬೇರೆ ರೀತಿಯಾದಂತ ದಾರಿ ತಪ್ಪಿಸುವಂತ ಕೆಲಸದ ರೀತಿಯಲ್ಲಿ ಹೇಳಿಕೆಯನ್ನ ಕೊಡ್ತಾರೆ.
ಆದ್ರೆ ಇವರ ಹೇಳಿಕೆಗೆ ಒಂದಕ್ಕೊಂದು ಸಂಬಂಧನೇ ಇರಲ್ಲ. ಇದರಿಂದ ಅನುಮಾನ ಬಂದ ಪೊಲೀಸರು ಆರೋಪಿಗಳಿಗೆ ಫುಲ್ ಗ್ರಿಲ್ ಆಗತ್ತೆ. ಒಂದು ರೌಂಡ್ ಏರೋಪ್ಲೇನ್ ಹತ್ತಿದ ಮೇಲೆ ವಿಚಾರಣೆ ನಡೆಸಿದಾಗ ನಾಲ್ವರಿಂದ ಬೇರೆ ಬೇರೆ ಹೇಳಿಕೆ ಬರುತ್ತೆ. ಕೊನೆಗೆ ಒಬ್ಬ ಆರೋಪಿ ಬಾಯ್ ಬಿಡ್ತಾರೆ, ನಟ darshan ಅವರ ಕೈವಾಡ ಇದೆ, ಅವರ ಸೂಚನೆಯಂತೆ ಕೊಲೆ ಮಾಡಲಾಗಿದೆ ಎನ್ನುವಂತ ರೀತಿಯಲ್ಲಿ ಬಾಯ್ ಬಿಡ್ತಾನೆ. ಆಗ ತನಿಖೆ ಮತ್ತೊಂದು ದಾರಿಯನ್ನ ತಂದುಕೊಡುತ್ತೆ. ಯಾವಾಗ ನಟ darshan ಪಾತ್ರ ಗೊತ್ತಾಗ್ತಿದ್ದಂತೆ ಅಧಿಕಾರಿಗಳು ಫುಲ್ ಅಲರ್ಟ್ ಆಗಿ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಗಮನಕ್ಕೂ ತರ್ತಾರೆ. ಆದ್ರೆ ಸಿಎಂ ಮತ್ತು ಡಿಸಿಎಂ ಯಾವುದೇ ರೀತಿಯಾಗಿಯೂ ಕೂಡ ಇದರಲ್ಲಿ ಯಾರ ಹಸ್ತಕ್ಷೇಪನೂ ಇರಲ್ಲ. ಕಾನೂನು ಪ್ರಕಾರ ಏನು ತನಿಖೆ ಆಗಬೇಕು ಅದಾಗ್ಲಿ ಅಂತ ಫುಲ್ ಫ್ರೀ ಹ್ಯಾಂಡ್ ಅನ್ನ ಕೊಡ್ತಾರೆ ಡಿಪಾರ್ಟ್ಮೆಂಟ್ಗೆ. ಇದಾದ ಮೇಲೆ darshan ಬಂಧನಕ್ಕೆ ಬಲೆ ಬೀಸ್ತಾರೆ. ಮೈಸೂರಿಂದ darshan ಬಂಧನ ಮಾಡಿಕೊಂಡು ಬೆಂಗಳೂರಿಗೆ ಕರೆತರ್ತಾರೆ. darshan ಸೇರಿದಂತೆ ಹದಿಮೂರು ಮಂದಿ ಆರೋಪಿಗಳು ಬಂಧನ ಆಗ್ತಾರೆ. ಇನ್ನು ನ್ಯಾಯಾಧೀಶರು ಕೂಡ ಆರು ದಿನದ ಮಟ್ಟಿಗೆ ಈಗಾಗಲೇ ಪೊಲೀಸ್ ಕಸ್ಟಡಿಗೆ ಹದಿಮೂರು ಮಂದಿ ಆರೋಪಿಗಳನ್ನ ನೀಡಿದ್ದಾರೆ. darshan ಈ ಪ್ರಕರಣದಲ್ಲಿ ಎ ಟೂ ಆರೋಪಿ, ಪವಿತ್ರ ಗೌಡ ಎ ಒನ್ ಆರೋಪಿಯಾಗಿದ್ದಾರೆ. ಅತ್ಯಂತ ಕ್ರೂರವಾಗಿ darshan ಅಪ್ಪಟ ಅಭಿಮಾನಿಯನ್ನೇ darshan ಕೊಂದು ಬಿಟ್ರ, ಮನಸ್ಸಾದ್ರೂ ಹೇಗ್ ಬಂತು, ಮಾನವೀಯತೆನೇ ಇಲ್ವಾ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ.